ಬಂಧುಗಳೇ, ನಮಸ್ತೆ. SVR ಪ್ರಾಪರ್ಟೀಸ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ನಾನು ಈ ದಿನ ಬೆಂಗಳೂರು ನಾರ್ತು, ಬೆಂಗಳೂರು ಉತ್ತರ, ದಾಸನಪುರ ಹೋಬಳಿ, ನೆಲಮಂಗಲ RTO office ರೋಡಲ್ಲಿದ್ದೀನಿ, ರಾವುತ್ತಳ್ಳಿ ರೋಡಲ್ಲಿ. ರೋಡಿಂದ ಸುಮಾರು ಒಂದು 500 ಅಡಿ ಒಳಗಡೆ ಒಂದು ಹಳೆ ಲೇಔಟಲ್ಲಿ ವೆಸ್ಟು ಸೌತು, ವೆಸ್ಟು ಸೌತು ಒಂದು ಕಾರ್ನರ್ ಸೈಟ್ ಬಂದಿದೆ. ವೆಸ್ಟು ಸೌತು ರೋಡ್ ತೋರಿಸ್ತಾ ಇದ್ದೀನಿ ನೋಡಿ. ವೆಸ್ಟು ಸೌತು ಕಾರ್ನರ್ ಸೈಟ್ ಬಂದಿದೆ. 30-40 ಸ್ಕ್ವೇರ್ ಫೀಟು 1,500 ಹೇಳ್ತಿದ್ದಾರೆ. ಇಲ್ಲಿ ಕರೆಂಟಿನ ವ್ಯವಸ್ಥೆ ಇದೆ, ಕರೆಂಟ್ ಲೈನ್ ಇದೆ ನೋಡಿ, ಲೈನ್ ಇದೆ. ಪ್ಲಸ್ ಬೋರ್ ಹಾಕ್ಸಿದ್ದಾರೆ. ನೀರಿನ ಟ್ಯಾಂಕು ಕೂಡ ಇದೆ, ನೀರಿನ ಟ್ಯಾಂಕ್ ಇದೆ. 30-40 ಕಾರ್ನರು, ವೆಸ್ಟು ಸೌತು. ನಿಯರೆಸ್ಟಲ್ಲಿ ಒಂದು ಸರ್ಕಾರಿ ಗೌರ್ಮೆಂಟು ಹಾಸ್ಪಿಟ್ಲ್ ಕಟ್ತಾ ಇದ್ದಾರೆ ನೋಡಿ, ಕಾಣಿಸ್ತಾ ಇದೆ. ಈ ಥರ ಎಲ್ಲ ಡೆವಲಪ್ಮೆಂಟ್ ಇದೆ. ಈ ಲೇಔಟಲ್ಲಿ ಇನ್ನೂ ಮನೆ ಯಾವ ಆಗಿಲ್ಲ. ಸೊ ಪಕ್ಕದ ಲೇಔಟಲ್ಲಿ ಮನೆಗಳಾಗಿದ್ದಾವೆ ಹತ್ರದಲ್ಲೇ. ಇದಂದರೆ ಶಿವನ್ಪುರ ಹತ್ತತ್ರ ಬರುತ್ತೆ, ಶಿವನ್ಪುರ ಹತ್ತತ್ರ ಬರುತ್ತೆ. ಸ್ಕ್ವೇರ್ ಫೀಟು 1,500 ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಜಾಗ. ಕಾರ್ನರ್ ಇರೋದ್ರಿಂದ ಒಳ್ಳೆ ರೇಟ್ಗೆ ಹೋಗುತ್ತೆ ಮುಂದೆ. ಯಾರಾದರೂ ತಗೊಂಡಿರೋರಿಗೆ ಅನುಕೂಲ ಆಗುತ್ತೆ. ಡೈರೆಕ್ಟಾಗಿ ಸೊ ಸೈಟ್ ಓನರ್ ಹತ್ರ ಕುಂಡ್ರಿಸ್ತೀವಿ. ಸ್ಕ್ವೇರ್ ಫೀಟ್ 1,500 ಹೇಳ್ತಾ ಇದ್ದಾರೆ. ನೀವು ಅವರು ಕೂಡ ಮಾತಾಡ್ಕೋಬೋದು. Thank you.